ಅಂತಾರಾಷ್ಟ್ರೀಯ ಸಂಸ್ಥೆ ನಮ್ಮದು ಇದು ತ್ರೀ ಒನ್ ಸೆವೆನ್ ಡಿ ಅದು ನಮ್ಮ ಡಿಸ್ಟಿಕ್. ನಮ್ಮ ಡಿಸ್ಟಿಕ್ ಎಂಟು ಡಿಸ್ಟಿಕ್ ಇದೆ. ಆದರೆ ಅದರಲ್ಲಿ ತ್ರೀ ಒನ್ ಸೆವೆನ್ ಡಿ ನಮ್ಮ ದಕ್ಷಿಣ ಕನ್ನಡ. ಆ, ಅದರಲ್ಲಿ ಮೂ ನಾಲ್ಕು ಕಂದಾಯ ವಲಯಗಳಿವೆ. ಅದು ಒಂದು ಕೊಡಗು, ಚಿಕ್ಕಮಗಳೂರು, ಹಾಸನ್ ಆ್ಯಂಡ್ ದಕ್ಷಿಣ ಕನ್ನಡ. ಈ ಒಂದು ಆ, ವಲಯಕ್ಕೆ ನಾವು ಒಂದು ರಾಜ್ಯಪಾಲರಾಗಿ ಇವತ್ತು ತ್ರೀ ಒನ್ ಸೆವೆನ್ ಡಿ ಡಿಸ್ಟಿಕನ್ನು ನಡೆಸ್ತಾ ಇದ್ದೀವಿ. ತ್ರೀ ಒನ್ ಡಿಸ್ಟಿಕ್ ನಮ್ಮ ಅಂತಾರಾಷ್ಟ್ರೀಯಲ್ಲಿ ಗುರುತಿಸಿದಂತೆ, ಹಾಗೆ ನಮ್ಮ ಮಲ್ಟಿಪಲ್ ಅಲ್ಲಿ ಗುರುತಿಸಿದಂತೆ ನಮ್ಮ ಹಲವಾರು ಸೇವಾ ಯೋಜನೆಗಳ ಮೂಲಕ ಇವತ್ತು ಕೈ ಜೋಡಿಸ್ಕೊಂಡಿದ್ದೇವೆ. ಆ, ನಮ್ಮ ಡಿಸ್ಟಿಕ್ ತ್ರೀ ಒನ್ ಸೆವೆನ್ ಡಿಯಲ್ಲಿ ಸುಮಾರು ನಾಲ್ಕು ಸಾವಿರದ ಐನೂರು ಮೆಂಬರ್ ಇದ್ದಾರೆ. ಅದರಲ್ಲಿ ಸುಮಾರು ನೂರ ಇಪ್ಪತ್ತೊಂದು ಲಯನ್ಸ್ ಕ್ಲಬ್ಗಳಿವೆ ಸೇವೆ ಮಾಡುವಂಥವು. ಹಾಗೆ ಸುಮಾರು ಹದಿನೆಂಟರಿಂದ ಮೂವತ್ತು ವರ್ಷದವರೆಗೆ ಲಿಯೋ ಕ್ಲಬ್ಗಳು ಸುಮಾರು ನಲವತ್ತೈದು ಇದೆ. ಅದರಲ್ಲಿ ಎರಡು ಸಾವಿರ ಲಿಯೋ ಕ್ಲಬ್ಗಳು ಸದಾ ಇದೆ. ಇದರಲ್ಲಿ ಅಂತಾರಾಷ್ಟ್ರೀಯದಲ್ಲಿ ಗುರುತಿಸಿಕೊಂಡಾಗ ನಾವು ಇವತ್ತು ಆ, ಮೆಲ್ವಿನ್ ಜಾನ್ ಅಂತ ಅವರು ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆ ಸ್ಥಾಪಕರಾಗಿ, ಅವರೊಬ್ಬರು ಇನ್ಶೂರೆನ್ಸ್ ಆಫೀಸರಾಗಿ, ಸಂಘ ಸಂಸ್ಥೆಗಳೊಂದಿಗೆ ಜೊತೆಗೂಡಿ ಸುಮಾರು ಆ, ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅವರು ಈ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಈ ಸಂಸ್ಥೆಗಳಲ್ಲಿ ಸುಮಾರು ಇನ್ನೂರು ದೇಶಗಳ ನಡುವೆ ಸುಮಾರು ನೂರ ಏಳು ಕಂಟ್ರಿ ಇದು ಲಯನ್ಸ್ ಸಂಸ್ಥೆಯನ್ನು ಹೊಂದಿದೆ. ಈ ಸಂಸ್ಥೆಯಲ್ಲಿ ಸುಮಾರು ನಲವತ್ತೆಂಟು ಸಾವಿರ ಕ್ಲಬ್ಬುಗಳು ಹಾಗೂ ಹದಿನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಸಹ ಈ ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಕೆಲವೊಂದು ಎಲ್ಲ ಡಿಸ್ಟಿಕ್ಗಳಲ್ಲಿ ನೇಮಕವಾಗಿರೋದು. ಹಾಗೆ ಇವತ್ತು ನಮ್ಮ ಡಿಸ್ಟಿಕ್ಕಿಗೆ ಬಂದಾಗ ನಾಲ್ಕು ಸಾವಿರದ ಐನೂರು ಜನರು ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ಸೇವೆಗಳಲ್ಲಿಯೂ ಸಹ ಸುಮಾರು ನಮ್ಮ ಹೀಗೆ ಹೇಳೋದಾದರೆ ನಾನ್ನೂರ ಐವತ್ತು ಜನರಿಗಿಂತ ಲಿಯೋ ಕ್ಲಬ್ಬು ಇದೆ. ಇದರ ಸಂಸ್ಥೆಗಳು ಪ್ರತಿಯೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮ ಎಲ್ಲ ಸದಸ್ಯರಂತೆ. ಉದಾಹರಣೆಗೆ ನಾವು ಅಂತಾರಾಷ್ಟ್ರೀಯದಿಂದ ಇವತ್ತು ಗ್ರ್ಯಾಂಟ್ ಬರ್ತಾ ಇದೆ ನಮಗೆ. ಆ ಗ್ರ್ಯಾಂಟ್ ನಾವು ಇಲ್ಲಿ ಸದಸ್ಯರೆಲ್ಲ ಸೇರಿ ಕೆಲಸ ಮಾಡಿದಾಗ, ನಮ್ಮ ಕಾಂಟ್ರಿಬ್ಯೂಷನನ್ನು ಅಲ್ಲಿಗೆ ಕೊಟ್ಟಾಗ, ಅದರ ಒಂದಕ್ಕಿಂತ ಮತ್ತು ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ನಮಗೆ ಗ್ರ್ಯಾಂಟು ಅಲ್ಲಿಂದ ಕಳಿಸ್ತಾರೆ. ಆದರೆ ಇಂಟರ್ನ್ಯಾಷನಲಲ್ಲಿ ನಮ್ಮ ಗ್ರ್ಯಾಂಟ್ ಇಲ್ಲಿಂದ ಹೋಗೋದು M J F P N J F ಮಾಡಿ ಒಂದು ಗ್ರ್ಯಾಂಟ್ ತಗೊಳ್ತೀವಿ. ಆ ಗ್ರ್ಯಾಂಟಿಂದ ಅಂದರೆ ಅಲ್ಲಿ ಒಂದು ಲಕ್ಷ ಸುಮಾರು ಐವತ್ತು ಸಾವಿರ ಜನರಿಗೆ ಬ್ಲೈಂಡ್ ಪೀಪಲ್ಗಳಿದೆ, ಅದೊಂದು ಸಂಸ್ಥೆ ಇದೆ ಅಲ್ಲಿ. ನಮ್ಮ ಕಾಂಟ್ರಿಬ್ಯೂಷನ್ ಅವರಿಗೆ ಹೋಗ್ತದೆ. ನಾವು ದಿನಾಲೂ ಬೆಳಕು ನೋಡ್ತಿದ್ದೆ, ಅವರಿಗೆ ಬೆಳಕೇ ಕಾಣ್ತಾ ಇಲ್ಲ. ಅಂಥ ಒಂದು ಸಂಸ್ಥೆಯಲ್ಲಿ ಅವರು ಇಲ್ಲಿಂದ ನಾವು ಏನು ಕಾಂಟ್ರಿಬ್ಯೂಟ್ ಮಾಡ್ತೇವೆ ಅದನ್ನು ಅವರು ಸ್ವಲ್ಪ ಸಮಾಜಕ್ಕೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ನಮಗೊಂದು ಫ್ಲೇಕು, ಒಂದು ಪಿನ್ ಎಲ್ಲ ಕಳಿಸ್ತಾರೆ ಅಲ್ಲಿಂದ ಒಂದು ಸದಸ್ಯರೊಂದು ಎಮ್ ಜೆ ಎಫ್ ಆದರೆ. ಕಾಂಟ್ರಿಬ್ಯೂಷನ್ ನಮ್ಮದು ಇಲ್ಲಿ ಕ್ಲಬ್ಗಳಲ್ಲಿ ಎಲ್ಲ ಗುರುತಿಸ್ಕೊಳ್ಳೋದಲ್ಲ, ಅಂತಾರಾಷ್ಟ್ರೀಯದಲ್ಲಿಯೂ ನಾವು ಒಂದು ಮೆಂಬರ್ ಆಗಿರ್ತೀವಿ ಅಂತ ಆ ಕಾಂಟ್ರಿಬ್ಯೂಷನ್ ಮೂಲಕ ನಾವು ರೆಕಗ್ನೇಷನ್ ಮಾಡ್ಕೊಳ್ತೀವಿ. ಹಾಗೆ ಹಲವಾರು ಸೇವೆಗಳು ನಮಗೆ ಅಲ್ಲಿಂದ ದೊರಕಿದೆ. ಇವತ್ತು ನೋಡಿದರೆ ಚಿಕ್ಕಮಗಳೂರು ಆ ಕೊಪ್ಪ ಕೊಪ್ಪ ಸಹ್ಯಾದ್ರಿ ಅಂತ ಅಲ್ಲಿಗೆ ನಾಲ್ಕು ಡಯಾಲಿಸಿಸ್ ಮೆಷಿನು ಅನ್ನು ಅಂತಾರಾಷ್ಟ್ರೀಯ ಕೊಟ್ಟಿದ್ದಾರೆ. ಹಾಗೆ ಇವತ್ತು ತೇಜಸ್ವಿನಿ ಹಾಸ್ಪಿಟಲ್ ಮ್ಯಾಂಗ್ಳೂರಿಗೆ ಐದು ಡಯಾಲಿಸಿಸ್ ಮಿಷಿನನ್ನು ಕೊಟ್ಟಿದ್ದಾರೆ. ಹಾಗೆ ಸಕಲೇಶ್ಪುರದಲ್ಲಿ ಸಂಜೀವಿನಿ ಹಾಸ್ಪಿಟಲಿಗೆ ಸುಮಾರು ಐದು ಡಯಾಲಿಸಿಸ್ ಕೊಟ್ಟಿದ್ದಾರೆ. ಇಂಥ ಕೆಲಸವನ್ನು ಇವತ್ತು ಅಂತಾರಾಷ್ಟ್ರೀಯ ಮಾಡ್ತಾ ಇದ್ದಾರೆ. ಹಲವಾರು ಜನರಿಗೆ ಹೋಮ್ ಫಾರ್ ಹೋಮ್ಲೆಸ್ಸಿಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಇದೇ ಕೊಡಗಿನಲ್ಲಿ ಸುಮಾರು ಲಯನ್ಸ್ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಆ ಸ್ಕೂಲ್ ಸ್ಟಾರ್ಟ್ ಆಗಬೇಕಾದ್ರೆ ನಮ್ಮ ಅಂತಾರಾಷ್ಟ್ರೀಯ ಕಾರಣ ಸುಮಾರು ಒಂದು ಕೋಟಿಯ ಮೇಲೆ ಹಣವನ್ನು ಅವರಿಗೆ ಕೊಡುವ ಹಾಗೆ ಹಾಗೆ ಇವತ್ತು ಕೂಡ ಅಲ್ಲಿ ಕಾಂಪೌಂಡ್ ಮಾಡಲಿಕ್ಕೆ ಹಲವಾರು ಸೇವೆಗಳನ್ನು ಮಾಡಲಿಕ್ಕೆ ಪುನಃ ಅಂತಾರಾಷ್ಟ್ರೀಯ ಗ್ರ್ಯಾಂಟನ್ನು ಸಹ ಕೊಡ್ತಾ ಇದ್ದಾರೆ. ಅದು ಆ್ಯಕ್ಚುಲಿ ಲಯನ್ಸ್ ಸ್ಕೂಲ್ ಆದ ಮೇ ಆದ ಕಾರಣ ಅವರಿಗೆ ಒಂದು ತುಂಬ ಹಣದ ಮೊತ್ತವನ್ನು ಸಹಾಯ ಮಾಡ್ತಾರೆ ಇಂಟರ್ನ್ಯಾಷನಲಿಂದ. ಮತ್ತು ಬಂದಾಗ ಹೋಮ್ ಫಾರ್ ಹೋಮ್ಲೆಸ್ ಹಲವಾರು ಜನರಿಗೆ ಮನೆ ಫೆಸಿಲಿಟೀಸನ್ನು ಮಾಡಿಕೊಟ್ಟಿದ್ದಾರೆ. ಸ್ಪೆಷಲ್ ಸ್ಕೂಲ್ಗೆ ಸುಮಾರು ಸುರತ್ಕಲಲ್ಲಿ ಡಿಸೇಬಲ್ ಪೀಪಲ್ಸ್ ಹಲವಾರು ಸ್ಪೆಷಲ್ ಸ್ಕೂಲ್ ಮಕ್ಕಳಿಗೂ ಸಹ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದಾರೆ. ಅದನ್ನು ಸುಮಾರು ಎಪ್ಪತ್ತು ಲಕ್ಷದ ಅಂದಾಜು ಮಾಡಲಾಗಿದೆ. ಹಾಗೆ ಲಯನ್ಸ್ ಕ್ಲಬ್ ಕೂಡ ಅಲ್ಲಿ ಒಂದು ಸ್ಟಾರ್ಟ್ ಆಗಿದೆ. ಸುಮಾರು ಇಪ್ಪತ್ತು ವರ್ಷದಿಂದ ಅಲ್ಲಿ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಮಾಡುವ ಸೇವೆ ಹಲವಾರು ಇರ್ಬೋದು. ಸರ್ವಿಸ್ ಆ್ಯಕ್ಟಿವಿಟೀಸಲ್ಲಿ ಬ್ಲಡ್ ಕ್ಯಾಂಪ್ಸ್ಗಳು ಉಚಿತ ಜನರಿಗೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವುದು, ಬ್ಲಡ್ ಕ್ಯಾಂಪ್ ಮಾಡ್ಬೋದು ಮತ್ತು ಉಚಿತ ಆರೋಗ್ಯ ಕ್ಯಾಂಪ್ ಮಾಡ್ಬೋದು, ಡೆಂಟಲ್ ಕ್ಯಾಂಪ್ ಮಾಡ್ತಾರೆ ಮತ್ತು ಕ್ಯಾನ್ಸರ್ ಪ್ಯಾಲಿಟಿವ್ ಪೇಷಂಟ್ ಮೂಲಕ ಗುರುತಿಸುವ ಹಾಗೆ ನಮ್ಮ ತಪಸ್ಯ ಫೌಂಡೇಶನ್ ಒಂದು ಸ್ಟಾರ್ಟ್ ಆಗಿದೆ ಮ್ಯಾಂಗ್ಳೂರಿನಲ್ಲಿ. ಅದು ಸೂರ್ಯ ಹೋಟೆಲ್ ಮುಡಿಪು ನಮ್ಮ ಮುಂದೆಗಡೆ ದೊಡ್ಡ ಒಂದು ಫೌಂಡೇಶನ್ ಸ್ಟಾರ್ಟ್ ಆಗಿದೆ. ಆ ಸ್ಟಾ ಅಲ್ಲಿ ಸುಮಾರು ಇಂಟರ್ನ್ಯಾಷನಲಿಂದ ಒಂದು ಕೋಟಿ ಐವತ್ತು ಲಕ್ಷ ನಮಗೆ ಆ ಫೌಂಡೇಶನ್ ಮಾಡಲಿಕ್ಕೆ ಸಿಕ್ಕಿದೆ. ಅದರ ಮೂಲಕ ಕ್ಯಾನ್ಸರ್ ಪೇಷಂಟಿನ ಔಷಧ ಅಭಿವೃದ್ಧಿಗೆ ಔಷಧ ಅಥವಾ ಬೇರೆ ಕೌಶಲ್ಯ ಅಭಿವೃದ್ಧಿಯನ್ನು ಒದಗಿಸುವ ಮೂಲಕ ಮನೆ ಮನೆಗೆ ಹೋಗಿ ಯಾರಿಗಾದರೂ ಕ್ಯಾನ್ಸರ್ ಇದ್ದರೆ ಅವರನ್ನು ತಂದು ಟ್ರೀಟ್ಮೆಂಟ್ ಕೊಡುವಂಥ ವೆಚ್ಚಭರಿತವನ್ನು ನಮ್ಮ ಲಯನ್ಸ್ ಅವರೇ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ಅನೇಕ ಕಡೆಗಳಲ್ಲಿ ಲಯನ್ಸ್ ಸಂಸ್ಥೆಯ ಸೇವಾ ಕಾರ್ಯಕ್ರಮಗಳಿಂದ ತುಂಬ ಒಳ್ಳೆಯದಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಪ್ರತಿಯೊಂದು ಮೆಂಬರ್ಸುಗಳು ಲಯನ್ಸಿಗೆ ಜಾಯಿನ್ ಆದಾಗ ಅವರಿಗೆ ಸರ್ವಿಸ್ ಆ್ಯಕ್ಟಿವಿಟೀಸ್, ನಮ್ಮ ಎಂಪವರ್ ಮತ್ತು ಎಂಬ್ರೈಸ್ ಸರ್ವಿಸ್ ಜೊತೆ ನಾವು ಇವತ್ತು ರಾಜ್ಯಪಾಲರಾಗಿ ಅನೇಕ ಸರ್ವಿಸನ್ನು ಮಾಡ್ತಾ ಇದ್ದೇವೆ. ನಮಗೆ ಈಗ ಟಾರ್ಗೆಟ್ ಅಲ್ಲಿ ಇಂಟರ್ನ್ಯಾಷನಲಿಂದ ಮಲ್ಟಿಪಲಿಗೆ ಕೊಟ್ಟಿರ್ತಾರೆ. ಅವ್ರು ನಮ್ಮ ನಾವು ಈಗ ಒಂದು ಎಂಟು ಕ್ಲಬ್ ಮಾಡ್ತೀವಿ ಅಥವಾ ಒಂದು ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ, hundred per hundred percent M J F ಅಲ್ಲಿ ಕೊಡ್ತಾ ಇದ್ದೀವಿ. ಡಿಸ್ಟಿಕ್ಕಿಂದ ಮಲ್ಟಿಪಲ್ಲಿಗೆ, ಮಲ್ಟಿಪಲ್ ಅಂತಾರಾಷ್ಟ್ರೀಯಕ್ಕೆ ಹೋಗ್ತಿದ್ದೇವೆ. ಹಾಗೆ ಇದನ್ನೆಲ್ಲ ಗುರುತಿಸಿಕೊಟ್ಟು ಹಲವಾರು ಕ್ಲಬ್ಗಳು ಮಾಡುವ ಮೂಲಕ ಇವತ್ತು ನಾವು ಡಿಸ್ಟಿಕಲ್ಲಿ ಗುರುತಿಸ್ಕೊಂಡಿದ್ದೀವಿ. ಎಲ್ಲವೂ ಅತ್ಯುತ್ತಮವಾಗಿ ಇವತ್ತು ನಾವು ನಮ್ಮ ಇದಕ್ಕೆ ಬರುವಾಗ ನಮ್ಮ ಗವರ್ನರ್ ಒಂದು ವರ್ಷದಲ್ಲಿ ಏನು ಪ್ರೊ ಪ್ರೊಜೆಕ್ಟನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಇವತ್ತು ನಾವು ಈಗ ಅಂದರೆ ಕಾಲಿಲ್ಲದವರಿಗೆ ಕಾಲು ಕೊಡೋದು. ಅದು ಎಲ್ಲಿಂದ ಅಂತಂದರೆ, ಈ ತೊಡೆಯಿಂದ ಕಾಲಿಲ್ಲದವರಿಗೆ, ಈ ಮರದಿಂದ ಬಿದ್ದು ಆ್ಯಕ್ಸಿಡೆಂಟ್ ಆಗಿ ಅಥವಾ ಹುಟ್ಟಿದಾಗಲೇ ಕಾಲಿಲ್ಲದವರಾಗಿದ್ದರೆ ಅಂಥವರಿಗೆ ನಾವು ಕಾಲನ್ನು ಕೊಡುವ ಮೂಲಕ, ಮತ್ತು ಕೆಳಗಡೆ ನೀಯಿಂದ ನೀಯಿಂದ ಕೆಳಗಡೆ ಸಹ ಕಾಲನ್ನು ಕೊಡ್ತೀವಿ. ಹಾಂ, ಅದು ಎರಡು ನಮ್ಮ ಪ್ರಾಜೆಕ್ಟ್ ಈ ವರ್ಷದ್ದು. ನಮ್ಮ ಕನ್ವೆನ್ಷನ್ ಆಗುವ ಟೈಮಲ್ಲಿ ನಾವು ಅದಕ್ಕಿಂತ ಎರಡು ದಿವಸಕ್ಕೆ ಮುಂಚೆ ನಾವೊಂದು ಈ ಪ್ರಾಜೆಕ್ಟನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ ಎಲ್ಲ ಮಕ್ಕಳಿಗೆ. ಈಗಾಗಲೇ ಮೂವತ್ತೈದು ಜನರಿಗೆ ಆಗಿದೆ. ಸುಮಾರು ಐವತ್ತು ಜನರಿಗೆ ಈ ಥರ ಉಚಿತವಾಗಿ ಕಾಲನ್ನು ಕೊಡೋದು. ಒಂದು ಕಾಲಿಗೆ ಸುಮಾರು ನಲವತ್ತೈದು ಸಾವಿರದಷ್ಟು. ಹೊರಗೆ ಎರಡು ಲಕ್ಷ ಅಂತ ಹೇಳ್ತಾರೆ, ಆದರೆ ನಮಗೆ ಶಾಂತರಾಮ್ ಶೆಟ್ಟಿಯವರ ಓನ್ ಇನ್ಸ್ಟಿಟ್ಯೂಟ್ ಆದ ಕಾರಣ ನಮಗೆ ಉಚಿತವಾಗಿ ಸೇವೆ ಸಲ್ಲಿಸುವುದು ಅದರ ಅರ್ಧ ಪಾಲಲ್ಲಿ ನಮಗೆ ಒಂದು ನಲವತ್ತೈದು ಸಾವಿರದಷ್ಟು ಒಂದು ಕಾಲಿಗೆ ಕೊಡೋದು. ನಾವು ಅದನ್ನು ಉಚಿತವಾಗಿ ನಾವು ಜನರಿಗೆ ನೀಡಲಾಗ್ತದೆ. ಆ ಟೈಮಲ್ಲಿ ಯಾರು ಅವರು ಬರ್ತಾರೆ, ಅವರು ಮೆಜರ್ಮೆಂಟ್ ಕೊಡ್ತಾರೆ, ಮತ್ತು ಅವರು ವಾಕೇಬಲ್ ಡಿಸ್ಟೆನ್ಸ್ ವಾಕ್ ವಾಕ್ ಮಾಡ್ತಾರೆ. ಅದು ಹಾಕಿ ಆ ಸೆಟ್ ಆದರೆ ಅವರಿಗೆ ಕೊಡುವಂಥ ಇದು ಅದು ಹಾಗೆ ಮೂವತ್ತೈದು ಜನರಿಗೆ ಆಗಿದ್ದಾರೆ. ನಡುವೆ ನಮ್ಮ ಕನ್ವೆನ್ಷನ್ ಐದು ಆರಕ್ಕೆ ನಡೀತಾ ಇದೆ. ಇಂಟರ್ನ್ಯಾಷನಲಿಂದ ಗೆಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಅದು ನಮ್ಮ ಫೈನಲ್ ಮತ್ತು ವೋಟಿಂಗ್ ಡೆಲಿಗೇಟ್ಸು ಅದು ಮಾರನೇ ದಿನ ನಡೀತಾ ಇದೆ. ಯಾಕೆಂದರೆ ಒಂದು ಕ್ಯಾಂಡಿಡೇಟ್ ಇದ್ದಾಗ ಎರಡು ಕ್ಯಾಂಡಿಡೇಟ್ ಇರ್ತಾರೆ ನಮ್ಮ ಇದರಲ್ಲಿ. ಅವರು ಸೋಲ್ತಾರೆ, ಅವರು ಗೆಲ್ತಾರೆ, ಇಲ್ಲ ಮೂರು ನಿಲ್ತಾರೆ. ಹಾಗೆ ಇದು ಪಾಲಿಟಿಕ್ಸ್ ಹಾಗೆ ಅಲ್ಲ, ಅಂದರೆ ಒಂಥರ ಮನೆ ಮನೆ ಹೋಗಿ ವೋಟ್ ಕೇಳೋದುಂಟು. ಎಲ್ಲರ ಹತ್ರ ವೋಟ್ ಕೇಳಿ ಅವರು ಒಂದು ನಾನ್ನೂರು ಐನೂರು ವೋಟ್ ಒಳಗಡೆ ಯಾರು ವಿನ್ ಆಗ್ತಾರೆ ಅವರೊಂದು ಕ್ಯಾಂಡಿಡೇಟ್. ಹಾಗೆ ಹಾಗೆ first second V D G ಆಗಿ, ಫಸ್ಟ್ ವಿ ಡಿ ಜಿ ಆಗಿ, ಮತ್ತು ಗವರ್ನರ್ ಆಗಿ, ಇಮಿಡಿಯೇಟ್ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗ್ತಾರೆ. ನಾಲ್ಕು ವರ್ಷ ವೇದಿಕೆ ಇದು ಮಾಡ್ತಾರೆ. ಹಾಗಾಗಿ ನಾವು ಆ ಆ ಟೈಮಲ್ಲಿ ಏನೇನು ಕೆಲಸ ಮಾಡಿರ್ತೀವಿ ಅನ್ನುವಂಥದ್ದು ಇವತ್ತು ನಾವು ಕ್ಲಿಯರಾಗಿ ನಿಮಗೆ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ಇನ್ನು ಹಾಗೆ ಬಂದಾಗ ಸುಳ್ಯ ಕ್ಲಬ್ ಮತ್ತೊಂದು ತಗೊಳ್ತೀವಿ. ಸುಳ್ಯ ಕ್ಲಬ್ಬಿನಲ್ಲಿ ಈಗ ಇನ್ವಿಟೇಷನ್ ಇದೆ.
ಸುಳ್ಯ ಕ್ಲಬ್ಬಿನಲ್ಲಿ ಇವತ್ತು ಅಧಿಕೃತ ಭೇಟಿ. ಇವತ್ತು ಗವರ್ನರ್ದು ಸುಳ್ಯ ಕ್ಲಬ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರದ್ದು. ನಾವು ಬೆಳಿಗ್ಗೆಯಿಂದ ಇವತ್ತು ಸರ್ವಿಸ್ ಆ್ಯಕ್ಟಿವಿಟೀಸ್ ಅಂತ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಬಂದು ನಾವು ಗೆಟ್ ಟು ಗ್ಯಾದರ್ ಆಗಿದ್ದೇವೆ. ಇಲ್ಲಿ ಫಸ್ಟ್ ಹೋಗಿರೋದು ನಾವು ಒಂದು ಶಾಲೆ, ಸ್ಕೂಲ್ ಹೆಸರು ಸ್ವಲ್ಪ ಬೇಕು,
ಪಯಸ್ವಿನಿ
ಪಯಸ್ವಿನಿ ಸ್ಕೂಲು ಪ್ರೌಢಶಾಲೆಗೆ ಹೋಗಿದ್ದೆವು.
ಪಯಸ್ವಿನಿ ಪ್ರೌಢಶಾಲೆ ಚಾಲ್ಸೂರು.
ಆ ಪಯಸ್ವಿನಿಯಿಂದ ನಮ್ಮ ಒಬ್ಬರು ರೇಣುಕಾ ಸದಾನಂದ ಜಾಕೆ ರೀಜನ್ ಅಂಬಾಸಿಡರ್ ಆಗಿದ್ದಾರೆ, ರಾಷ್ಟ್ರೀಯ ರೀಜನ್ ಚೇರ್ಮನ್ ಆಗಿದ್ದವರು. ಅವರ ಅವರ ಪ್ರಕಾರ, ಸಹಾಯಧನದ ಪ್ರಕಾರ ಒಂದು ಆ ಒಂದು ಕ್ಲಬ್ಬಿಗೆ, ಅಲ್ಲ, ಆ ಒಂದು ಶಾಲೆಗೆ ಸ್ಮಾರ್ಟ್ ಟಿ ವಿಯನ್ನು ಕೊಟ್ಟಿದ್ದಾರೆ ಇವತ್ತು.
ಎಂಬತ್ತೈದು ಸಾವಿರ. Class class
smart class T ವಿಯನ್ನು ಕೊಟ್ಟಿದ್ದಾರೆ. ತುಂಬ ಅವರಿಗೆ ಇಂಪ್ರೂವ್ ಆಗುವಾಗೆ ಎಜುಕೇಷನ್ ಬಗ್ಗೆ. ಆದ್ದರಿಂದ ಬಹಳ ಎರಡು ಮೂರು ವರ್ಷದಿಂದ ಅವರು ಕೇಳ್ತಾಯಿದ್ರು. ಇವತ್ತು ಅವರಿಗೆ ಒಂದು ಇಂಟರ್ನ್ಯಾಷನಲ್ ಸ್ವಲ್ಪ ಒಂದು ಎಪ್ಪತ್ತು ಸಾವಿರ ಅನುದಾನ ಬಂದಿದೆ. ಅಂದರೆ ಆ ಸದಸ್ಯರು, ಲಯನ್ಸ್ ಕ್ಲಬ್ ಸದಸ್ಯರು ಒಂದು ಐದು ಆರು M J F P N J F ಅನ್ನು ಇಂಟರ್ನ್ಯಾಷನಲ್ ಕೊಟ್ಟಾಗ ಅವರು ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ಸ್ ಇವರಿಗೆ ಸಿಗ್ತದೆ ಏನಾದರೂ ಒಂದು ಇಂಟ್ರೆಸ್ಟ್ ಆಗಿ ಅವ್ರಿಗೆ ವಾಪಸ್ ಬರ್ತದೆ ಗ್ರ್ಯಾಂಟ್. ಅದನ್ನು ಕ್ಲಬ್ ಲೆವೆಲಿಂದ ಇವತ್ತು ಅವರು ಸಹ ಗುರುತಿಸಿ ಸುಮಾರು ಎಪ್ಪತ್ತೈದು ಸಾವಿರದ ವೆಚ್ಚದಲ್ಲಿ ಇವತ್ತು ಒಂದು ಟಿ ವಿ ಮತ್ತು ಅದಕ್ಕೆ computers, furnitures, tables ಎಲ್ಲ ಕೊಟ್ಟಿದ್ದಾರೆ.
computer, furniture,
ಅಲ್ಲ, ನಲವತ್ತು ಚೇರ್ಗಳನ್ನು ಸಹ ಕೊಟ್ಟಿದ್ದಾರೆ ಅವರಿಗೆ. ಹಾಗೆ ಆ ಮಕ್ಕಳಿಗೆ ಒಂದು ಹೆಮ್ಮೆಯ ವಿಷಯ ಅದು, ಸ್ಕೂಲಿಗೊಂದು ಟಿ ವಿ ಬಂದಿದೆ ಅಂತ ಹೇಳ್ಕೊಂಡು. ಸೆಕೆಂಡ್ ಪ್ರಾಜೆಕ್ಟ್ಸು ನಮ್ಮದು ಸರ್ವಿಸ್ ಆ್ಯಕ್ಟಿವಿಟೀಸ್. ಇವಾಗ ತುಂಬ ವರ್ಷದಿಂದ ಆಟೋ ರಿಕ್ಷಾ ಸ್ಟ್ಯಾಂಡ್ ಸೆಂಟ್ರಲ್ ಪ್ಲೇಸಲ್ಲಿ ಇಲ್ಲ ಅಲ್ಲಿ ಎಲ್ಲಿಯೂ ಸಹ. ಆದ್ದರಿಂದ ಲಯನ್ಸ್ ಕ್ಲಬ್ ಸುಳ್ಯದವರು ಅದನ್ನು ಗುರುತಿಸಿ ಸುಮಾರು ನಾಲ್ಕು ಲಕ್ಷ ವೆಚ್ಚದ ಒಂದು ಆಟೋ ರಿಕ್ಷಾ ಸ್ಟ್ಯಾಂಡನ್ನು ಮಾಡಿಕೊಟ್ಟಿದ್ದಾರೆ. ಅದು ಎಲ್ಲಿ ಅಂದರೆ ಆ ಕೊರವಂಜಿ ಕಾಲೇಜ್ ಇದೆಯಲ್ಲ ಅದರಲ್ಲಿ. ಆಗ ಅಲ್ಲಿಯ ಕ್ಯಾಂಪಸ್ ಹತ್ರ ಅಂದರೆ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ಪಬ್ಲಿಕ್ಸಿಗೆ ಎಲ್ಲ ಅನುಕೂಲ ಆಗುವ ಹಾಗೆ ಒಂದು ಸರ್ವಿಸ್ ಪ್ರಾಜೆಕ್ಟನ್ನು ಮಾಡಿಕೊಟ್ಟಿದ್ದಾರೆ, ಶಾಶ್ವತ ಯೋಜನೆ ಅಂತ.
campus.
ಹಾಗೆ ಅದು ಸೆಕೆಂಡ್ ಪ್ರೋಗ್ರಾಮ್ ಆಯಿತು. ಅದನ್ನು ಇನಾಗ್ರೇಟ್ ಮಾಡಿ ನಾವು ಮಾತಾಡಿ ಬಂದ್ವಿ ಅಲ್ಲಿಂದ.
ಮತ್ತು ಕೋಲ್ಚಾರ್ ಶಾಲೆಗೆ ದೇವಾಲಯ ಅಂತ.
ಅದು ಕೊಳ್ಚಾರು ಶಾಲೆಗೆ ಒಂದು ಪ್ರಯೋಗ, ವಿಜ್ಞಾನದ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಮಾಡೋದಕ್ಕೆ ಡೆಮೋನ್ಸ್ಟ್ರೇಷನ್ ಮತ್ತು ಅದು ಅದರ ಪ್ರಯೋಗವನ್ನು ಮಾಡುವಂಥ ಒಂದು ಇನ್ಸ್ಟ್ರುಮೆಂಟಲ್ ಎಕ್ವಿಪ್ಮೆಂಟ್ಸನ್ನು ಕೊಟ್ಟಿದ್ದಾರೆ ಅವರು. ಅದು ಸುಮಾರು cost of thirty thou thirty thousand ಒಳಗಡೆ, ಟ್ವೆಂಟಿ ಫೈವ್ ತರ್ಟಿ ಸಾವಿರ ಅದನ್ನು ಸಹ ಕೊಟ್ಟಿದ್ದೇವೆ ಮಕ್ಕಳಿಗೆ ಇಂಪ್ರೂವ್ ಆಗಲಿಕ್ಕೆ ವಿಜ್ಞಾನದಲ್ಲಿ.
ಇಪ್ಪತ್ತೈದು ಸಾವಿರ.
ಅದಾದ ಮೇಲೆ ನೆಕ್ಸ್ಟ್
ಗಾಂಧಿನಗರ ಶಾಲೆಗೆ ಕೈತೋಟ.
ಅವರು ಗಾಂಧಿನಗರ ಶಾಲೆಗೆ ಬಂದಾಗ ನಾವು ಅಲ್ಲಿ ಗಾಂಧಿನಗರ ಶಾಲೆಯಲ್ಲಿ ಅವರು ಒಂದು ಪ್ಲೇ ಅಂದರೆ ಸ್ಕೂಲಿಗೆ ಒಂದು ಜಾಗ ಸ್ವಲ್ಪ ಇತ್ತು, ಅದನ್ನು ಲಯನ್ಸ್ ಅವರು ತಗೊಂಡು ಅದಕ್ಕೆ ಫುಲ್ಲು ಗಿಡಗಳನ್ನು ನೆಟ್ಟು ಕವಿತೋಟವನ್ನು ಮಾಡಿದ್ದಾರೆ.
ಕೈತೋಟ.
ಹೀಗೆಲ್ಲ ಫಸಲು ಬರ್ತಾ ಇದೆ. ಇದು ಪಪ್ಪಾಯ, ಇದು ಬಸಳೆ, ಅದು ಇದು ಎಲ್ಲ ಅದು ಸ್ಕೂಲ್ಗೆ ನೆರವಾಗುವ ಹಾಗೆ ಮಾಡಿಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ನಿಜವಾಗಿ ಒಂದು ಶಾಶ್ವತ ಯೋಜನೆ ಇದು. ಯಾವ ವರ್ಷವೂ ಏನು ಬೇಕಾದರೂ ಬೆಳೆಸ್ಕೊಳ್ಬೋದು. ಒಂದಷ್ಟು ಒಂದು ಕಾಲು ಎಕರೆ ಜಾಗ ಇದ್ದರೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿಂದ ನೆಕ್ಸ್ಟ್ ಬಂದಾಗ ನಾವು ಇವರು ಒಂದು ಒಂದು ಏಕರೆದು ಅಡಿಕೆ ತೋಟವನ್ನು ಯಾವ ಸ್ಕೂಲ್ ಅದು
ಅಡಿಕೆ ತೋಟಕ್ಕೆ ಇದು ಕೊಡಿಯ ಕೊಡಿಯಲು ಸರ್ಕಾರಿ
ಕೊಡಿಯಾಲ್ ಬೇಲು ಸ್ಕೂಲಿಗೆ ದಾನ ಮಾಡಿದ್ದಾರೆ. ಅಲ್ಲಿ ಅಷ್ಟೇ, ಅಲ್ಲಿ ಸುಮಾರು ಇನ್ನೂರು ಇನ್ನೂರು ಇನ್ನೂರೈವತ್ತು ಮುನ್ನೂರು ಗಿಡಗಳನ್ನು ಅಡಿಕೆ ತೋಟ ಮಾಡಿದ್ದಾರೆ.
ಅಡಿಕೆ ಮುನ್ನೂರು ಅಡಿಕೆ ಮುನ್ನೂರು
ಅದೀಗ ಮೂರು ವರ್ಷ ಆಯಿತು, ಇನ್ನು ನೆಕ್ಸ್ಟ್ ಫಸಲು ಕೊಡುವಷ್ಟಿದೆ. ಅಲ್ಲಿ ಒಂದು ಬೋರ್ವೆಲ್ ಹಾಕಬೇಕಿತ್ತು. ಬೋರ್ವೆಲ್ ಹಾಕಿದರೆ ನೀರು ಸ್ಪ್ರಿಂಕ್ಲರ್ ಹಾಕಿದರೆ ಹೆಚ್ಚು ಚೆನ್ನಾಗಿ ಬೆಳೀತದೆ ಅಂತೇಳಿ ಇವತ್ತೊಂದು ಬೋರ್ವೆಲ್ ಹಾಕಿದ್ದಾರೆ. ಸುಮಾರು ಎಪ್ಪತ್ತು ಸಾವಿರ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಷ್ಟು ಹಾಕಿದ್ದಾರೆ.
ಅಲ್ಲ, ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ.
ಅದು ಜಸ್ಟ್ ಇನಾಗ್ರೇಷನ್ ಮಾಡಿ ಅದು ಆನ್ ಮಾಡಿ ಸ್ವಿಚ್ ಬೋರ್ಡ್ ಮಾಡಿ ಇವತ್ತು ಇನಾಗ್ರೇಷನ್ ಆಯಿತು. ತುಂಬ ಚೆನ್ನಾಗಿ ನೀರು ಸ್ಪ್ರಿಂಕ್ಲರ್ ಒಂದು ಐದಾರು ಹಾಕಿದ್ದಾರೆ. ನೀರು ಒಳ್ಳೆಯದಾಗಿ ಬೀಳ್ತದೆ, ಸತತವಾಗಿ ಒಳ್ಳೆಯ ಪ್ರಯೋಜನ ಬರುವಂತಿದೆ. ಆ ಬಂದ ಹಣವನ್ನು ಅದೇ ಸ್ಕೂಲಿಗೆ ಅವರೇ ಅದನ್ನು ಯೂಸ್ ಮಾಡಿಕೊಳ್ಳುವ ಹಾಗೆ ಲಯನ್ಸ್ ಅವರು ಇವತ್ತು ಅವರಿಗೊಂದು ಅಪರ್ಚುನಿಟಿ, ಅವಕಾಶ ಮತ್ತು ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಅಂತ ನನಗೆ ತುಂಬ ಹೆಮ್ಮೆ ಆಗ್ತಾದೆ. ಇಂತಹ ಶಾಶ್ವತವಾದ ಕೆಲಸಗಳನ್ನು ಇವತ್ತು ಲಯನ್ಸ್ ಕ್ಲಬ್ ಸುಳ್ಯದವರು ಇದಕ್ಕಿಂತ ಮುಂದೆ ಬಸ್ ಸ್ಟ್ಯಾಂಡ್ಗಳು ಮೂರು ನಾಲ್ಕು ಮಾಡಿಕೊಟ್ಟಿದ್ದಾರೆ. ಅದು ಸುಳ್ಯನೇ, ನೀವು ಹೋಗುವಾಗ ನೋಡಿರ್ಬೋದು ಎಲ್ಲ ಸುಳ್ಯ ಬಸ್ ಸ್ಟ್ಯಾಂಡ್ಸ್ ಎಲ್ಲ. ಭಾರಿ ಅನುಭವವಿರುವ ಸೀನಿಯರ್ಸ್ಗಳೆಲ್ಲ ಇದರಲ್ಲಿ ಇದ್ದಾರೆ, ತುಂಬ ಮೇಧಾವಿಗಳು. ಅವರೆಲ್ಲ ಒಟ್ಟಿಗೆ ಸೇರಿ ಇಂಥ ಒಂದು ಕೆಲಸವನ್ನು ಹನಿ ಹನಿಗೂಡಿದರೆ ಹಳ್ಳ ಅಂತ ಎಲ್ಲರೂ ಸೇರಿ ಕಾಂಟ್ರಿಬ್ಯೂಷನ್ ಹಾಕಿ ಈ ಸಂಸ್ಥೆಗೆ ಸೇವೆ ಎಂಬುದು ನಮ್ಮ ಒಂದು ಭಾಗ್ಯ. ಅಂತಾರಾಷ್ಟ್ರೀಯದಲ್ಲಿದ್ದು ಲಯನ್ಸಲ್ಲಿದ್ದು ನಾವೊಂದು ಸೇವೆ ಮಾಡಿ ಎಲ್ಲ ಜನರ ಜನಮನರಾಗಿ ಮೆಚ್ಚಿಕೊಂಡಿದ್ದಾರೆ. ಹಾಗೆ ಜನರಿಗೆ ನಮ್ಮಿಂದ ಏನು ಪ್ರಯೋಜನ ಆಗಬೇಕು ಅನ್ನೋ ಮಟ್ಟದಲ್ಲಿ ಇವತ್ತು ಎಲ್ಲರೂ ಪ್ರಯೋಜನವನ್ನು ಪಡೆದುಕೊಂಡು ಸಂತೋಷದಿಂದ ಇದ್ದಾರೆ ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗ್ತಾಯಿದೆ. ಯಾವುದೇ ನೂರ ಇಪ್ಪತ್ತೊಂದು ಕ್ಲಬ್ ಇದೆ ನಮ್ಮದು, ಅದರಲ್ಲಿ ಎಲ್ಲ ಸರ್ವಿಸ್ ಆ್ಯಕ್ಟಿವಿಟೀಸ್ ಒಂದು ಸತಿ ಗವರ್ನರ್ ವಿಸಿಟ್ ಬಂದಾಗ ಆಫೀಷಿಯಲಿಗೆ ಒಂದು ವರ್ಷ ನಾವು ಇದೇ ಪೂರ್ಣ ಮಾಡ್ತಾಯಿದ್ದೇವೆ. ಎಲ್ಲ ಕ್ಲಬ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಅಲ್ಲಿ ಏನೇನು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ, ಏನು ಮಾಡಿದ್ದಾರೆ ಒಂದು ವರ್ಷ ಅನ್ನುವಂಥದ್ದನ್ನು ನಾವು ನೋಡ್ಕೊಳ್ತೀವಿ. ಅಂಥದ್ದು ನಮ್ಮ ಈ ವರ್ಷದ ಅನೇಕ ಕಾರ್ಯಕ್ರಮಗಳು ಮತ್ತು ಸೇವೆ ಮತ್ತು ಸಾಂಗತ್ಯ ನಮ್ಮ ಜೀವನದ ಬದುಕು ಅನ್ನುವಂಥದ್ದು ನಾನು.